ಹೌದು ಖಂಡಿತವಾಗಿ ಶೋಷಿತ ಸಮಾಜದವರು ಆ ಬೇರೆ ಬೇರೆ ಸಬ್ಕಾಸ್ ಅವರು ಸಮುದಾಯಕ್ಕೆ ಸೇರ್ಬೇಕಂತ ಬಹಳ ಬೇಡಿಕೆ ಇದೆ ಸೊ ಖಂಡಿತವಾಗಿ ನಾವು ಅದನ್ನ ಅದರ ಪರವಾಗಿ ನಾವು ಧ್ವನಿ ಮುಂದಿನ ಸೆಷನ್ ಈಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ ವೇದಿಕೆಯಲ್ಲಿರುವಂತಹ ಮುಖಂಡರು ಸತೀಶ್ ಜಾರಕಿಹೊಳಿ ಸಿಎಂ ಆಗಲಿ ಅಂತ ಸಿಎಂ ಇದೆ ಆಸೆ ಇದೆ ಎಲ್ರಿಗೂ ಸೊ ಮುಂದಿನ ದಿನಮಾನಗಳಿಗೆ ಸಮುದಾಯದ ಜನರ ಅಂದ್ರೆ ವಾಲ್ಮೀಕಿ ಸಮುದಾಯದ ಜನರು ಎಲ್ರೂ ಸಹ ಬೆಂಬಲ ವಾಲ್ಮೀಕಿ ಸಮುದಾಯ ಅಷ್ಟೇ ಅಲ್ಲ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಜನ ಬೆಂಬಲಿಗರಿದ್ದಾರೆ ಸಮಾವೇಶ ಸಮಾಜ ಈ ಸಮಾಜ ಮಗಳಾಗಿ ಹೆಮ್ಮೆ ಇದೆ ಬಟ್ ನಾನೀಗ ಎಲ್ಲಾ ಸಮಾಜನ ಒಳಗೊಂಡು ನಾನು ನನ್ನ ಕೆಲಸವನ್ನು ಮಾಡ್ಬೇಕಾಗತ್ತೆ ಸೊ ಬಹಳ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇಟ್ಕೊಂಡಿದ್ದಾರೆ ಮತ್ತು ಬಹಳ ಸಾಕಷ್ಟು ಭರವಸೆ ಕೊಟ್ಟಿದ್ದೀನಿ ನಾನು ಸೊ ಮುಂದಿನ ನಿರ್ಮಾಣಗಳಲ್ಲಿ ಖಂಡಿತವಾಗಿ ಅವ್ರದ್ದೇನ ಮನವಿಗಳಿವೆ ಖಂಡಿತವಾಗಿ ಮಾಡ್ತೀನಿ ಕ್ಯಾಂಪೇನ್ ವರ್ಷ ವರ್ಷದಿಂದ ನಡೀತಾ ಇದೆ ಸೊ ನೋಡೋಣ ಟೈಮ್ ಸಂದರ್ಭ ಬಂದಾಗ ಅದು ಭೇಟಿ ಬೆಳವಣಿಗೆ ತಂದೆಯವರು ಯಾವಾಗ್ಲೂ ಹೋಗ್ತಿರ್ತಾರೆ ರೆಗ್ಯುಲರ್ ಬೆಟ್ಟಕ್ಕೆ ಎಲ್ಲಾ ರಾಹುಲ್ ಗಾಂಧೀಜಿ ಅವರಾಯ್ತು ಖರ್ಗೆ ಸರ್ ಅವರ ಯಾವಾಗ್ಲೂ ರೆಗ್ಯುಲರ್ ಮೀಟ್ ಆಗಿ ಆಗ್ತಿರ್ತಾರೆ ಡೆಲ್ಲಿ ಇಲ್ಲಿಲ್ಲ ಈಗ ಮೊನ್ನೆ ನಡೆದಂತ ಏನ್ ಇದ್ದೆ ಡಿಸೆಂಬರ್ ಅಲ್ಲಿ ಏನೋ ರಿಪೋರ್ಟ್ ಕೊಡ್ತೀನಿ ಅಂದಿದಾರಲ್ಲ ಸೊ ನೋಡೋಣ ಆ ಬೇಸಿಸ್ ಮೇಲೆ ಮುಂದಿನ ಅಡಿಶನ್ ತಗೋತಾರೆ ನಮ್ ಸೀನಿಯರ್ ಲೀಡರ್ಸ್